Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಆಷಾಢ ಮಾಸದಲ್ಲಿ ನಮಗೆ ಮೊದಲನೆಯ ಶುಕ್ರವಾರ ಕಳಸವನ್ನಿಟ್ಟು ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಕೂಡ ತುಂಬಾ ಇಷ್ಟಪಟ್ಟು ನೋಡಿದ್ರಿ, ಹಾಗೆ ನಾನು ಕಮೆಂಟ್ ಕೂಡ ಮಾಡಿದ್ರಿ. ಅದೇ ರೀತಿನೇ ಇವತ್ತು ನಾನು ನಿಮಗೆ ಕಳಸವಿಲ್ಲದೇ ನಾವು ಜಸ್ಟ್ ಒಂದು ಫೋಟೋ ಮತ್ತು ವಿಗ್ರಹವನ್ನು ಅಷ್ಟೇ ಇಟ್ಟು ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತೇಳಿ, ಅದರಲ್ಲೂ ನಾನು ಅರ್ಚನೆಯನ್ನು ಸ್ವಲ್ಪ ವಿಭಿನ್ನವಾದ ರೀತಿಯಲ್ಲಿ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ತಿಳಿದುಕೊಳ್ಳೋಣಂತೆ. ನಾವು ಏನೇ ಮಾಡಬೇಕು ಅಂತಂದ್ರೆ ನಾವು ಮೊದಲು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಪೀಠದ ಮೇಲೆ ನಾವು ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕೋಬೇಕು. ನೀವೇನೇ ಒಂದು ಪೂಜೆ ಮಾಡಿದ್ರು ಕೂಡ ನಾವು ರಂಗೋಲಿ ಹಾಕ್ತಾನೆ ಪೂಜೆ ಮಾಡೋದು ಬರೋದಿಲ್ಲ. ನೋಡಿ, ನಮಗೆ ಮೊದಲನೆಯ ಆಷಾಢ ಶುಕ್ರವಾರ ಅಂತಂದ್ರೆ 23ನೇ ತಾರೀಕಿಗೆ ಪ್ರಾರಂಭವಾಗುತ್ತದೆ. ನಂತರದಲ್ಲಿ 30, ನಂತರದಲ್ಲಿ 7, ನಂತರದಲ್ಲಿ ಜುಲೈ 14ಕ್ಕೆ ಮುಕ್ತಾಯವಾಗುತ್ತದೆ. ನಮಗೆ 4 ಆಷಾಢ ಶುಕ್ರವಾರಗಳು ಸಿಗ್ತಾ ಹೋಗುತ್ತದೆ. ನೋಡಿ, ನಾವು ಏನೇ ಪೂಜೆ ಮಾಡಬೇಕು ಅಂತಂದ್ರೆ ಮೊದಲು ನಾವು ಗಣೇಶನಿಗೆ ಪೂಜೆ ಮಾಡಬೇಕಾಗಿರೋದ್ರಿಂದ ನಾವು ಒಂದು ಚಿಕ್ಕದಾದ ಪ್ಲೇಟ್ ಮೇಲೆ 2 ವಿಳೆದೆಲೆ ಇಟ್ಟಿದ್ದೇನೆ. ಅದ್ರ ಮೇಲೆ ಅರಿಶಿಣ ಕುಂಕುಮ ಹಚ್ಚಿ ಅಕ್ಷತೆನೇ ಇಟ್ಟು ನಂತರದಲ್ಲಿ ನಿಮ್ಮ ಮನೇಲಿರುವಂಥ ಗಣೇಶನ ವಿಗ್ರಹಕ್ಕೆ ನೀವು ಶ್ರೀಗಂಧ, ಅರಿಶಿಣ ಕುಂಕುಮವನ್ನು ಹಚ್ಚಿ ಅದಕ್ಕೆ ನೀವು ಜನಿವಾರ ಅಂತೇಳಿ 3 ಎಳೆ ದಾರವನ್ನು ತೆಗೆದುಕೊಳ್ಳಿ. ಅಂದರೆ ನಿಮ್ಮ ಮನೇಲಿರುವಂಥ ಅಂಗನೂಲಿನಿಂದಲೇ ನೀವು ಒಂದು ಸಿದ್ಧತೆ ಮಾಡ್ಕೋಬೋದು. ಅದನ್ನು ಸಹ ಹಾಕ್ಬಿಟ್ಟು ನಂತರದಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಎಷ್ಟು ಸಾಧ್ಯನೋ ಅಷ್ಟು ಹೂವಿಂದ ಅಲಂಕಾರ ಮಾಡ್ಬೋದು. ಅಂದರೆ ನೀವು ಶುಕ್ರವಾರದ ದಿವಸ ಆದಷ್ಟು ಅಮ್ಮನವ್ರಿಗೆ ಕೆಂಪು ಹಳದಿ ಹೂಗಳನ್ನ ತೆಗೆದುಕೊಂಡ್ಬನ್ನಿ. ಹಾಗೆ ಗಣೇಶನಿಗೂ ಕೂಡ ಕೆಂಪು ಬಣ್ಣ ಅಂದರೆ ಪ್ರಿಯವಾದದ್ದು. ಹಾಗಾಗಿ ಕೆಂಪು ಹೂವು ಮತ್ತು ಎಕ್ಕದ ಹೂವು ಈ ರೀತಿಯಾಗಿ ಹೂವಿಂದ ನೀವು ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ಕೋಬೋದು. ಮೊದಲು ಗಣೇಶನ ಬಳಿ ಕೇಳ್ಕೊಳ್ಳಿ. 4 ಶುಕ್ರವಾರಗಳು ಕೂಡ ಯಾವುದೇ ರೀತಿಯ ಒಂದು ತೊಂದರೆಗಳನ್ನು ಬರ್ದೇನೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ತಂದೆ ಅಂತ ಹೇಳಿ ನೀವು ಗಣೇಶನಲ್ಲಿ ಕೇಳಿಕೊಂಡು ಗಣೇಶನಿಗೆ ಪ್ರಸಾದ ಅಂತೇಳಿ ಸ್ವಲ್ಪ ಮಟ್ಟಿಗೆ ಅವಲಕ್ಕಿ ಅಥವಾ ಬೆಲ್ಲವನ್ನು ಏನಾದರೂ ಸರಿನೇ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಟ್ಟು ಗಣೇಶನಿಗೆ ನೀವು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಊದ್ಬತ್ತಿಯನ್ನು ಬೆಳಗಿ ನಂತರದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಈಗ ನಾನು ನಿಮಗೆ 2 ರೀತಿಯ ಪೂಜೆ ತಿಳಿಸ್ಕೊಡ್ತಾ ಇದ್ದೇನೆ. ನನಗೆ ಕೆಲವೊಬ್ರು ಮೆಸೇಜ್ ಮಾಡಿದ್ರು, ನಮಗೆ ಎಲೆ ಅಷ್ಟೇ ಇಟ್ಟು ಅಭ್ಯಾಸ ಇದೆ, ಅಂದ್ರೆ ನಾವು ಕಳಸಕ್ಕೆ ನಾವು ಕಾಯಿಯನ್ನು ಇಡೋ ಪದ್ಧತಿ ಇಲ್ಲ ಅಂತೇಳಿ. ಸೊ ಆ ರೀತಿಯಾಗಿ ನೀವು ಮಾಡ್ಬೋದು. ಹಂಗಾಗಿ ನಾನು 2 ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ತಟ್ಟೆಯಲ್ಲಿ ಅಕ್ಕಿ ತೆಗೆದುಕೊಂಡಿದ್ದೇನೆ. ನಿಮಗೆ ಕಳಸ ಇಡೋ ಪದ್ಧತಿ ಗೊತ್ತೇ ಇದೆ, ನಾನು ಲಾಸ್ಟ್ ಕಳಸ ಇಡೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಅದರ ಮೇಲೆ 5 ವಿಳೆದೆಲೆ ಇಟ್ಟು ನಂತರದಲ್ಲಿ ನೀವು ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಅದರ ಮೇಲೆ ನೀವು ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಡ್ಬೋದು. ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಕಳಸ ಇಡಲೇಬೇಕು ಅಂತ ಏನಿಲ್ಲ. ಅಕ್ಕಿಯ ಮೇಲೆ ನೀವು ಒಂದು ಸರಿಯಾಗಿ ನೀವು ಒಂದು ರಂಗೋಲಿಯನ್ನು ಹಾಕ್ಕೊಳ್ಳಿ. ಅಂದರೆ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹವನ್ನು ಇಟ್ಟು ಅದಕ್ಕೆ ನೀವು ಯಾವ ರೀತಿ ಅಲಂಕಾರ ಮಾಡ್ತೀರೋ ಎಲ್ಲ ರೀತಿಯಲ್ಲಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ಬೋದು. ನಾನು 2 ರೀತಿಯಲ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮ್ಮ ಮನೇಲಿ ಒಂದು ಬೆಳ್ಳಿ ಕಾಯಿನ್ಸ್ ಇತ್ತು ಅಂತಂದ್ರೆ, ಅಥವಾ ನೀವು ಹಾಕಿಕೊಳ್ಳುವಂಥ ಒಂದು ಆಭರಣಗಳೇ ಆಗಿರ್ಬೋದು, ಅದನ್ನೇ ನೀವು ಲಕ್ಷ್ಮೀ ಅಮ್ಮನವರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಕಳಸ ಇಡ್ದೇನೆ ನೀವು ಸರಿಯಾದ ರೀತಿಯಲ್ಲಿ ನೀವು ಒಂದು ಅಕ್ಕಿಯ ಮೇಲೆ ನೀವು ಎಲ್ಲವನ್ನೂ ಕೂಡ ಜೋಡಣೆ ಮಾಡಿ ಇಡ್ಬೋದು. ಹಾಗೆಯೇ ಲಕ್ಷ್ಮೀ ಅಮ್ಮನವರಿಗೆ ಪ್ರಿಯವಾದ ವಸ್ತುಗಳು ಈಗಾಗಲೇ ನೀವು ತೆಗೆದುಕೊಂಡಿದ್ದೀರಿ ಅಂತಂದ್ರೆ, ಈಗ ನೀವು ದೀಪಾವಳಿ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಇಟ್ಟೇ ಇಟ್ಟಿರ್ತೀರಲ್ವ, ಅವೆಲ್ಲ ವಸ್ತುಗಳನ್ನು ಕೂಡ ನೀವು ಲಕ್ಷ್ಮೀ ಅಮ್ಮನವರ ಸುತ್ತಲೂ ನೀವು ಒಂದು ಜೋಡಣೆ ಮಾಡಿ ನಂತರದಲ್ಲಿ ನೀವು ಅಮ್ಮನವರಿಗೆ ಆದಷ್ಟು ಪ್ರಿಯವಾದಂಥ ಒಂದು ಮಲ್ಲಿಗೆ ಹೂವು, ಕೆಂಪು ಹೂವು, ಆದರೆ ಕಮಲದ ಹೂವು ಸಿಕ್ಕರೆ ಕಮಲದ ಹೂವಿಂದನೂ ಕೂಡ ತೆಗೆದುಕೊಂಡು ಬಂದು, ಒಂದು ಹೂವು ಸಿಕ್ಕರೂ ಪರವಾಗಿಲ್ಲ, ತೆಗೆದುಕೊಂಡು ಬಂದು ಅಮ್ಮನವ್ರಿಗೆ ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಮ್ಮನವ್ರಿಗೆ ಕಮಲದ ಹೂವು ಅಂದರೆ ಪ್ರಿಯವಾದದ್ದಲ್ವ, ಹಾಗಾಗಿ ಒಂದು ನಮ್ಮ ಒಂದು ಆಸೆಯು ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಹಾಗೆಯೇ ಪ್ರಸಾದ ಅಂತ ಬಂದಾಗ ನಾನು ಆದಷ್ಟು ಗೋಡಂಬಿ, ಒಂದು ಸ್ವಲ್ಪ ಬಾದಾಮಿ ಇಟ್ಟಿದ್ದೇನೆ ಅಷ್ಟೇನೆ. ಹಾಗೆಯೇ ಒಂದು ಲೋಟ ಹಾಲು, ಹಾಗೆಯೇ ನಾವು ತಾಂಬೂಲವನ್ನು ಇಡಲೇಬೇಕು. ಏನೇ ಪೂಜೆ ಮಾಡಿದ್ರು ಕೂಡ ನಾವು ತಾಂಬೂಲವನ್ನು ಇಡಬೇಕಾಗುತ್ತದೆ. ಎಲೆ, ಅಡಿಕೆ, ಬಾಳೆಹಣ್ಣು ಒಂದು ದಕ್ಷಿಣೆ ಅಂತೇಳಿ. ನಂತರದಲ್ಲಿ ಉಪ್ಪಿನ ದೀಪ ತುಂಬ ಜನ ಕೇಳ್ತಾ ಇದ್ರಿ, ಲಕ್ಷ್ಮೀ ಪೂಜೆ ಮಾಡುವಂಥ ಸಮಯದಲ್ಲಿ ನಾವು ಉಪ್ಪಿನ ದೀಪಾರಾಧನೆ ಮಾಡ್ಬೋದಾ ಅಂತೇಳಿ. ಹಾಗಾಗಿ ನಾನು ಅದನ್ನ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಉಪ್ಪಿನ ದೀಪಾರಾಧನೆಯು ಸಹ ಮಾಡ್ಬೋದು. ಈಗಾಗಲೇ ನಾನು ಹೇಳ್ದಾಗೆ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಉಪ್ಪಿನ ದೀಪಾರಾಧನೆ ಅಂತ ಬಂದಾಗ ನಮಗೆ ತುಂಬ ಕಷ್ಟ ಆಯಿತು, ನಾವು ಬಿಟ್ಟಿದ್ವಿ, ಈಗ ಮತ್ತೊಮ್ಮೆ ಪ್ರಾರಂಭ ಮಾಡ್ಬೋದಾ ಅಂತ ಕೇಳ್ತಿದ್ರಿ. ಖಂಡಿತವಾಗ್ಲೂ ಈಗ ನೀವು ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡ್ಬೋದು. ಹಾಗೆಯೇ ಕೆಂಪಾರತಿ ಅಂತೇಳಿ ನೀವು ರಾತ್ರಿ ಅಂದರೆ ನೀವು ಮಲಗುವಕ್ಕಿಂತ ಮುಂಚೆ ನೀವು ಕೆಂಪಾರತಿಯನ್ನು ಮಾಡಲೇಬೇಕು. ಈ ಕಳಸ ಇಟ್ಟು ಮಾಡಿದ್ರು ಕೂಡ ಕೆಂಪಾರತಿಯನ್ನು ಮಾಡಿ, ಕಳಸ ಇಡದೆ ಮಾಡಿದ್ರು ಕೂಡ ನೀವು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ನಂತರದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ದೀಪಾರಾಧನೆ ಮಾಡ್ಬೋದು. ಇಷ್ಟೇ ದೀಪಾರಾಧನೆ ಮಾಡಬೇಕು ಆ ಥರ ಏನು ಪದ್ಧತಿ ಇರೋದಿಲ್ಲ. ನಿಮಗೆ ಸಾಧ್ಯವಾದಷ್ಟು ನೀವು ದೀಪಾರಾಧನೆಯನ್ನು ಮಾಡ್ಬೋದು. ನೋಡಿ, ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ನಿಮಗೆ ಅರ್ಚನೆಯನ್ನು ಕೂಡ ವಿಭಿನ್ನವಾಗಿ ತಿಳಿಸ್ಕೊಡ್ತೇನೆ ಅಂತ ಹೇಳಿದ್ದೇನೆ. ಅರ್ಚನೆ ಅಂತ ಬಂದಾಗ ನಾವು ಮೊದಲು ಊದ್ಬತ್ತಿಯನ್ನು ಬೆಳಗ್ಗೆ ಹಾಗೆ ಧೂಪವನ್ನು ಹಚ್ಚಬೇಕು. ಅಮ್ಮನವ್ರಿಗೆ ಸುಗಂಧ ಭರಿತವಾದ ವಸ್ತುಗಳು ಅಂತಂದ್ರೆ ತುಂಬಾನೇ ಪ್ರಿಯವಾದದ್ದಲ್ವ, ಹಾಗಾಗಿ ನಾವು ಧೂಪವನ್ನು ಹಚ್ಚಿ ನಂತರದಲ್ಲಿ ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನೋಡಿ, ಅರ್ಚನೆ ಅಂತ ಬಂದಾಗ ನಾನು ಈ ಬಾರಿ ಬಳೆಗಳನ್ನ ಉಪಯೋಗಿಸ್ಕೊಂಡಿದ್ದೇನೆ. ಅಂದ್ರೆ ನಿಮ್ಮ ಮನೇಲಿ ಸಣ್ಣ ಸಣ್ಣದು ಬಳೆಗಳು, ಕೆಂಪು ಬಳೆ ಆಗಿರ್ಬೋದು ಅಥವಾ ಹಸಿರು ಬಳೆಗಳಾಗಿರ್ಬೋದು ಅಥವಾ ಹಳದಿ ಬಳೆಗಳಾಗಿರ್ಬೋದು, ಹಿಂಗೆ ಪುಟ್ ಪುಟ್ಟು ಬಳೆಗಳಿರುತ್ತಲ್ಲ, ಕುಂಕುಮಾರ್ಚನೆ ಮಾಡಬೇಕು ಅಂತೇನಿಲ್ಲ. ನಾನು ಒಂದು ಸ್ವಲ್ಪ ಒಂದು 5 5 ರುಪೀಸ್ ಕಾಯಿನ್ 108 ತೆಗೆದುಕೊಂಡಿದ್ದೇನೆ. ಹಾಗೆ ಬಳೆಯನ್ನು ಕೂಡ 108 ತೆಗೆದುಕೊಂಡಿದ್ದೇನೆ. ಎರಡನ್ನೂ ಮಾಡಬೇಕು ಅಂತಲ್ಲ, ಯಾವ ರೀತಿ ಮಾಡಿದ್ರೂ ಒಳ್ಳೇದೇನೆ. ಹಾಗೇನೆ ಇಲ್ಲ ನಮ್ಮಲ್ಲಿ ಯಾವುದೂ ಇಲ್ಲ, ನಾವು ಕುಂಕುಮಾರ್ಚನೆ ಮಾಡ್ಕೊಳ್ತೀವಿ ಅಂತಂದ್ರೆ ಖಂಡಿತವಾಗ್ಲೂ ಕುಂಕುಮಾರ್ಚನೆನೇ ಮಾಡ್ಕೊಳ್ಳಿ, ತುಂಬಾ ಶ್ರೇಷ್ಠವಾದದ್ದು. ನೋಡಿ, ನಾವು ಮೊದಲು ಅರ್ಚನೆ ಮಾಡೋಕ್ಕೂ ಪ್ರಾರಂಭ ಮಾಡೋಕ್ಕೂ ಮುಂಚೆ ನಾವು ಒಂದು ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕಿ ಹೂವನ್ನು ಹಾಕಿ ನಂತರದಲ್ಲಿ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ನಿಮಗೆ ಗೊತ್ತೇ ಇದೆ, ಲಕ್ಷ್ಮೀ ಅಮ್ಮನವರು ಅಷ್ಟೋತ್ತರ ಹೇಳಿಕೊಳ್ಳುವಂಥದ್ದು. 108 ಬಾರಿ ನೀವು ಒಂದು ಅಷ್ಟೋತ್ತರವನ್ನು ಹೇಳಿಕೊಂಡು ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಹಾಗೆಯೇ ಈ ಪೂಜೆಯನ್ನು ಆದಷ್ಟು ಬೆಳಗ್ಗೆನೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಎಲ್ಲರೂ ಕೇಳ್ತಾ ಇದ್ರಿ ಸಂಜೆ ಮಾಡ್ಬೋದಾ ಅಂತೇಳಿ, ಸಂಜೆ ದೀಪಾರಾಧನೆ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮೀ ಅಮ್ಮನವರ ಒಂದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ಲಕ್ಷ್ಮೀ ಶ್ರೀ ಸೂಕ್ತ ಹೇಳ್ಕೊಳ್ಳುವಂಥದ್ದು, ಈ ರೀತಿಯಾಗಿ ನೀವು ಸಂಜೆ ಸಮಯದಲ್ಲಿ ಮಾಡ್ಕೊಳ್ಳಿ. ಬೆಳಗಿನ ಸಮಯದಲ್ಲಿ ಆದಷ್ಟು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಉಪ್ಪಿನ ದೀಪಾರಾಧನೆ ಬೇಕಾದರೂ ನೀವು ಸಂಜೆನೂ ಮಾಡ್ಬೋದು, ಬೆಳಗ್ಗೆನೂ ಮಾಡ್ಬೋದು, ತೊಂದರೆ ಇಲ್ಲ. ಹಾಗೆಯೇ ಪೂಜೆ ಮಾತ್ರ ಆದಷ್ಟು ಬೆಳಗ್ಗೆ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ನಾನು ಪಂಚಾರತಿಯನ್ನು ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ.
ಬೆಳಗ್ಗೆನೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡ್ಬೋದು. ಒಂದು ಪಕ್ಷದಲ್ಲಿ ಆಗದೆ ಹೋದಾಗ ನೀವು 10:30 ಒಳಗೇನೆ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಅಂದರೆ ರಾಹುಕಾಲ ಬರೋದ್ರಿಂದ 10:30 ಒಳಗೆ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೂ ಸಹ ಹೋಗಿ ಅಲ್ಲಿ ಕೂಡ ನೀವು ಇಷ್ಟವಾದಂಥದ್ದು ಒಂದು ಇದು ನಿಂಬೆಹಣ್ಣಿನ ದೀಪಾರಾಧನೆ ಆಗಿರ್ಬೋದು ಅಥವಾ ಬೆಲ್ಲದ ದೀಪಾರಾಧನೆ ಆಗಿರ್ಬೋದು, ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿಯಾಗಿ ನೀವು ದೀಪಾರಾಧನೆ ಮಾಡ್ಬೋದು. ಆಷಾಢ ಮಾಸ ನಮಗೆ ತುಂಬ ವಿಶೇಷವಾಗಿ ನಮಗೆ ಪೂಜೆಗೆ ತುಂಬಾ ನಾವು ಪ್ರಾಮುಖ್ಯತೆ ಕೊಡಬೇಕು. ಯಾಕಂತಂದರೆ ಅಮ್ಮನವರ ಶಕ್ತಿ ಅಷ್ಟಿರುತ್ತೆ. ಹಾಗೆಯೇ ನಮಗೆ ಒಂದು ಶೀಘ್ರ ಫಲ ಸಿಗುವಂಥ ಒಂದು ಮಾಸ ಅಂದರೆ ಆಷಾಢ ಮಾಸದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಆಷಾಢ ಮಾಸದಲ್ಲಿ ಸಿಗುವಂಥ ಪ್ರತಿಯೊಂದು ಶುಕ್ರವಾರನೂ ಕೂಡ ನಾವು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ಮಧ್ಯದಲ್ಲಿ ಏನಾದ್ರೂ ಅಕಸ್ಮಾತಾಗಿ ಒಂದು ವಾರ ಪೀರಿಯಡ್ಸ್ ಅಂತೇಳಿ ಮಿಸ್ ಆದರೂ ಕೂಡ ಪರವಾಗಿಲ್ಲ, ಎಷ್ಟು ಶುಕ್ರವಾರಗಳು ಸಿಗುತ್ತೋ ಅಷ್ಟು ಶುಕ್ರವಾರಗಳನ್ನು ಕೂಡ ನೀವು ಪೂಜೆ ಮಾಡ್ಕೊಂಡು ಹೋಗಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರು ವೈಭವ ಲಕ್ಷ್ಮಿ ಪೂಜೆಗೂ ಆಷಾಢ ಶುಕ್ರವಾರಕ್ಕೂ ಏನು ವ್ಯತ್ಯಾಸ ಅಂತೇಳಿ. ಆಷಾಢ ಮಾಸದಲ್ಲಿ ನಮಗೆ ಸಿಗುವಂಥದ್ದು 4 ಶುಕ್ರವಾರ, ಆದರೆ ವೈಭವ ಲಕ್ಷ್ಮಿ ಬೇರೆ. ನಾವು ವೈಭವ ಲಕ್ಷ್ಮಿ ಅಂತಂದರೆ ಪುಸ್ತಕವನ್ನು ಇಟ್ಟು ನಾವು ಪೂಜೆ ಮಾಡುವಂಥದ್ದು. ಹಾಗಾಗಿ ಎರಡೂ ಬೇರೆ ಬೇರೆ ಪೂಜೆಗಳೇ ಆಗಿರ್ತದೆ. ಸೊ ನಾನು ಇವತ್ತು ನಿಮಗೆ ಲಕ್ಷ್ಮೀ ಪೂಜೆಯನ್ನು ಇದು ಸರಳವಾಗಿ ಅನ್ನೋದಕ್ಕಿಂತ ವಿಭಿನ್ನವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾವು ಬೇರೆ ಏನೆಲ್ಲ ಪೂಜೆಗಳನ್ನ ಮಾಡ್ತಾ ಇರ್ತೇವೋ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿ, ಸ್ವಲ್ಪ ಆಡಂಬರವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತೇವೆ. ಹಾಗಾಗಿ ನಾನಿವತ್ತು ಈ ರೀತಿಯಾಗಿ ತಿಳಿಸ್ಕೊಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಲಕ್ಷ್ಮೀ ಅಮ್ಮನವರ ಪೂಜೆ ತಿಳಿಸ್ಕೊಟ್ಟಿರುವಂಥ ರೀತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.